Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇವತ್ತಿನ ವಿಷಯ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಆಪತ್ ಬಾಂಧವ, ಟ್ರಬಲ್ ಶೂಟರ್ ಅಂತಾನೆ ಕರೆಸ್ಕೊಳ್ಳುವಂತಹ D K Shivakumar. D K Shivakumar ಕುರಿತಂತೆ ಈಗಾಗಲೇ ಹಲವಾರು ರೀತಿಯ ಚರ್ಚೆಗಳು ನಡೀತಾ ಇರತಕ್ಕಂಥದ್ದು, ಜೊತೆಗೆ ಅವರಿಗೆ ಸಿಎಂ ಗಾದಿ ಸಿಗಬೇಕಿತ್ತು ಅನ್ನುವಂಥ ಒಂದು ಚರ್ಚೆಯು ಕೂಡ ಇದೆ. ಅದಕ್ಕೆ ತೀವ್ರತರವಾದ ಅವರು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ, ಆದರೆ ಅದರಲ್ಲಿ ಸಕ್ಸಸ್ ಆಗ್ತಾ ಇಲ್ಲ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಯಾಕೆ ಡಿ ಕೆ ಶಿವಕುಮಾರ್ ಇವತ್ತು ಹತಾಶರಾಗಿ ಒಬ್ಬಂಟಿಯಾಗಿ ಕಾಣ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದು ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಅವತ್ತು ಆಗದಾಗಲೇ ಡಿ ಕೆ ಶಿವಕುಮಾರ್ ಮೇಲೆ ಇಡಿ ದಾಳಿ ನಡೆಸಿ ಅವರನ್ನು ಅರೆಸ್ಟು ಮಾಡಿಸಿ ಜೈಲಿಗೂ ಕೂಡ ಹಾಕಲಾಗಿತ್ತು. ಆ ಹಂತದಲ್ಲಿ ಜೈಲಿಗೆ ಭೇಟಿ ನೀಡಿರ್ತಕ್ಕಂಥ ಕಾಂಗ್ರೆಸ್ನ ಹಿರಿಯ ನಾಯಕ ಕೂಡ ಆಗಿರ್ತಕ್ಕಂಥ ಅಹಮದ್ ಪಟೇಲ್ ಒಂದು ಖಾತ್ರಿಯನ್ನ ಸ್ವತಃ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದ್ರು. ಅದು ಮುಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದರೆ ನೀವೇ ಸಿ ಎಂ ಅನ್ನುವಂಥ ಮಾತನ್ನ ಹೇಳಿದ್ರು. ಆ ಮಾತನ್ನ ಅಹಮದ್ ಪಟೇಲ್ ಬಾಯಿಯಿಂದ ಹೇಳಿಸಿದ್ದು ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಏಕಮಾದ್ವಿತೀಯ ನಾಯಕಿಯಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು. ಅದೇ ಆಸೆಯಲ್ಲೇ ಪಕ್ಷಕ್ಕೆ ನಿಷ್ಠರಾಗಿ ಯಾವುದೇ ಒಂದು ರೀತಿಯ ಆಮಿಷಗಳು ಬರದೇ ಇದ್ರೂ ಕೂಡ ಪಕ್ಷವನ್ನು ಕೈ ಬಿಡದೆ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗಿ ಅವಿರತ ಶ್ರಮ ಪಟ್ಟವರು ಡಿ ಕೆ ಶಿವಕುಮಾರ್. ಅದಾದ ನಂತರ ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿ ಸಾಕಷ್ಟು ಉಪಚುನಾವಣೆಗಳನ್ನು ಕೂಡ ಗೆಲ್ಲಿಸಿಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿಯಾಗಿ ನಿಲ್ಲಿಸಿದರು. ಇದಲ್ಲದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಒಂದು ಶ್ರಮವನ್ನು ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತಾರು ಸೀಟ್ ಬರೋ ಹಾಗೆ, ಬಹುಮತದ ಆಯ್ಕೆಯಾಗೋ ಹಾಗೆ ಕೆಲಸ ಮಾಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಶ್ರಮ ಚಿಕ್ಕದೇನೂ ಅಲ್ಲ. ಒಬ್ಬ ಅಧ್ಯಕ್ಷರಾಗಿ, ಒಂದು ಪಕ್ಷದ ಅಧ್ಯಕ್ಷರಾಗಿ ಸಾಕಷ್ಟು ಶ್ರಮವನ್ನ ಹಾಕಿದ್ರು. ಅದಾದ ನಂತರ ನಿರೀಕ್ಷೆಯಂತೆ ಎರಡೂವರೆ ವರ್ಷದ ನಂತರ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮಂತ್ರಿಗಿರಿ, ಅದರಲ್ಲೂ ಪ್ರಮುಖವಾಗಿ ಮುಖ್ಯಮಂತ್ರಿಗಿರಿ ಬರುತ್ತೆ, ಸಿ ಎಂ ಸ್ಥಾನ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಇತ್ತೀಚಿನ ಬೆಳವಣಿಗೆಗಳು ನೋಡಿದಾಗ, ಬಿಹಾರ ಸೋಲಿನ ನಂತರ ಕಾಂಗ್ರೆಸ್ ಹೈಕಮಾಂಡ್ನ ಪ್ರತಿಕ್ರಿಯೆಗಳನ್ನು ನೋಡಿದಾಗ ಅದು ಕ್ಷೀಣ ಆಗಿದೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಕನಸು ಅದು ಸದ್ಯಕ್ಕೆ ಸೊನ್ನೆಯಂತೆ ಕಾಣ್ತಾ ಇದೆ. ಇದೇ ಆತಂಕ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಜಿಗುಪ್ಸೆ ತರ, ಬೇಸರದ ತರಹ ಕಾಣಿಸ್ತಾ ಇರ್ತಕ್ಕಂಥದ್ದು ಇದಕ್ಕೆ ಕಾರಣವಾಗ್ತಾ ಇದೆ.
ಬಿಹಾರ ಚುನಾವಣೆಯ ಒಂದು ಕಾವು ಶುರುವಾಗ್ತಿದ್ದ ಹಾಗೆ ಡಿಕೆ ಶಿವಕುಮಾರ್, ಯಾಕಂದ್ರೆ ಬಿಹಾರ ಚುನಾವಣೆಯ ನಂತರ ಒಂದು ಅಧಿಕಾರ ಹಸ್ತಾಂತರ ಆಗುತ್ತೆ, ನಾನು ಸಿ ಎಂ ಆಗ್ತೀನಿ ಅನ್ನುವಂಥ ಒಂದು ಕುತೂಹಲದಲ್ಲಿ ಹಲವಾರು ಬಾರಿ ದೆಹಲಿಗೆ ಡಿಕೆ ಶಿವಕುಮಾರ್ ಭೇಟಿ ನೀಡುತ್ತಾರೆ. ಆದರೆ ಆಶ್ಚರ್ಯ ಅಂದರೆ ಹೈಕಮಾಂಡ್ನ ಯಾವ ನಾಯಕರು ಕೂಡ ಡಿಕೆ ಶಿವಕುಮಾರ್ ಅವರ ಜೊತೆ ಮಾತುಕತೆಯನ್ನು ಆಡಲ್ಲ, ಭೇಟಿಗೆ ಸಮಯವನ್ನ ನಿಗದಿ ಮಾಡಲ್ಲ, ಯಾವುದೇ ರೀತಿಯ ಮಾತುಕತೆಗಳನ್ನು ಆಡಲ್ಲ. ಎರಡೆರಡು ಬಾರಿ, ಮೂರು ಮೂರು, ನಾಲ್ಕು, ಐದು ಬಾರಿ ದೆಹಲಿಗೆ ಹೋಗಿ ಬಂದ ಡಿಕೆ ಶಿವಕುಮಾರ್ ಒಂದೇ ಒಂದು ಬಾರಿಯೂ ಕೂಡ ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡೋಕೆ ಸಾಧ್ಯ ಆಗಲಿಲ್ಲ. ರಾಹುಲ್ ಗಾಂಧಿಯವರನ್ನ ಅಲ್ಲಿರ್ತಕ್ಕಂಥ ನಾಯಕರು ಭೇಟಿ ಮಾಡಿಸ್ಲಿಲ್ಲ ಅನ್ನುವಂಥದ್ದು. ಇದಕ್ಕೆ ಕಾರಣಗಳ ಹಲವಾರು. ಆದರೆ ತಮ್ಮ ಮಾತನ್ನು ಉಳಿಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಬಿಹಾರ ಚುನಾವಣೆಯ ನೆನಪವನ್ನು ಹೇಳ್ತಾ ಇದ್ರು ಅಂತ ಹೇಳುವಂಥ ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಆ ಚುನಾವಣೆಯ ಫಲಿತಾಂಶದ ನಂತರವೂ ಕೂಡ ಡಿಕೆ ಶಿವಕುಮಾರ್ ಅವರಿಗೆ ಭೇಟಿಯ ಅವಕಾಶವನ್ನು ಕೊಡಲಿಲ್ಲ. ಮೊನ್ನೆಯಷ್ಟೇ ಕಪಿಲ್ ಸಿಬಲ್ ಒಂದು ಪುಸ್ತಕದ ಕಾರ್ಯಕ್ರಮಕ್ಕೆ ದೆಹಲಿಗೆ ಹೋಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಮೂರು ದಿನ ಅಲ್ಲಿ ತಂಗಿದ್ರು, ಅಲ್ಲೇ ಬೀಡು ಬಿಟ್ಟಿದ್ರು, ಅಲ್ಲೇ ಠಿಕಾಣಿ ಹೂಡಿದ್ರು ಕೂಡ ಒಂದೇ ಒಂದು ಬಾರಿ ರಾಹುಲ್ ಗಾಂಧಿ ಹತ್ತು ನಿಮಿಷಗಳ ಮಟ್ಟಿಗೆ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿಲ್ಲ. ನೀವು ನೋಡಿ, ಸಿದ್ದರಾಮಯ್ಯನವರು ಹದಿನೈದನೇ ತಾರೀಕು ಕಪಿಲ್ ಸಿಬಲ್ ಪ್ರೋಗ್ರಾಮಿಗೆ ಹೋಗ್ತಾರೆ. ಅಲ್ಲಿ ಹೋದ ಅಂದೇ ಅಂದರೆ ಅವತ್ತು ಸಾಯಂಕಾಲನೇ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತಾರೆ, ಸೋನಿಯಾ ಗಾಂಧಿ ಜೊತೆ ಅವರ ನಡುವೆ ಮಾತುಕತೆ ನಡೆಯುತ್ತೆ. ಆದರೆ ಅದೇ ಭೇಟಿಯ ಅವಕಾಶ ಡಿಕೆ ಶಿವಕುಮಾರ್ಗೆ ಕೊಡ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಏನು ಆಗ್ತಾ ಇದೆ, ಯಾಕೆ ಡಿಕೆ ಶಿವಕುಮಾರ್ ಅವರಿಗೆ ಈ ರೀತಿ ಅವಾಯ್ಡ್ ಮಾಡಲಾಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಹುಟ್ಟೋದು ಸಹಜ. ಇಲ್ಲಿ ದೊಡ್ಡ ಮಟ್ಟದ ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥದ್ದು ಡಿಕೆ ಶಿವಕುಮಾರ್ ಅವರ ಇಶ್ಯೂನಲ್ಲಿ ಸೋನಿಯಾ ಗಾಂಧಿ. ಸದ್ಯಕ್ಕೆ ಸೋನಿಯಾ ಗಾಂಧಿ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇರ್ತಕ್ಕಂಥ ಮಾತು ಏನಿದೆ, ಆ ಪ್ರಾಮಿಸ್ ಏನಿದೆ, ಅದು ಅವರೇ ಮರ್ತು ಹೋಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಇದಲ್ಲದೆ ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರು ಡಿಕೆ ಶಿವಕುಮಾರ್ ಅವರನ್ನ ಅಲ್ಲಿ ರಾಹುಲ್ ಗಾಂಧಿ ಜೊತೆ ಭೇಟಿ ಮಾಡಿಸಬೇಕಾಗಿತ್ತು. ಆದರೆ ಸದ್ಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಗಪ್ ಚುಪ್ ಆಗಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಂತಿರ್ತಕ್ಕಂಥ ರಾಜ್ಯದ ಕೆಪಿಸಿಸಿ ಉಸ್ತುವಾರಿ ಕೂಡ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಡೆಲ್ಲಿನಲ್ಲಿ ಹೋದ ತಕ್ಷಣ ಬಾಯಿಗೆ ಬೀಗ ಹಾಕ್ಕೊಳ್ತಾರೆ. ಕೆ ಸಿ ವೇಣುಗೋಪಾಲ್ ಕೂಡ ಅಂತ ದೊಡ್ಡ ಮಟ್ಟದ ಹೆಲ್ಪನ್ನು ಡಿ ಕೆ ಶಿವಕುಮಾರ್ಗೆ ಮಾಡಿಲ್ಲ, ಮಾಡ್ತಿಲ್ಲ. ಇವರಿಬ್ಬರು ಸದ್ಯಕ್ಕೆ ಆರು ಕೊಟ್ಟರೆ ಅತ್ತೆ ಕಡೆಗೆ, ಮೂರು ಕೊಟ್ಟರೆ ಸೊಸೆ ಕಡೆಗೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಈ ಮಾತಿನ ಅರ್ಥ ನಿಮಗೆ ಗೊತ್ತಾಗಬೇಕು. ಅಂದರೆ ಟೈಮ್ ಬಂತು ಅಂದರೆ ಡಿಕೆ ಶಿವಕುಮಾರ್ ಬಣಕ್ಕೆ, ಟೈಮ್ ಬರಲಿಲ್ಲ ಅಂದರೆ ಡಿಕೆ ಶಿವಕುಮಾರ್ ಅವರ ವಿರೋಧಿ ಬಣದ ಕಡೆ ನಿಂತ್ಕೊಳ್ಳುವಂಥ ವ್ಯಕ್ತಿಗಳು ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಇವತ್ತು ಒಂಟಿಯಾಗಿರಲಿಕ್ಕೆ ಮತ್ತೊಂದು ಕಾರಣವಾಗಿದೆ. ಇದಲ್ಲದೆ ಡಿಕೆ ಶಿವಕುಮಾರ್ ಅವರಿಗೆ ಕಳೆದ ಮೂರ್ನಾಲ್ಕು ದಶಕಗಳಿಂದ ಬೆನ್ನಿಗೆ ನಿಂತಿರ್ತಕ್ಕಂಥ ಹೈಕಮಾಂಡ್ ಮಟ್ಟದ ದೊಡ್ಡ ನಾಯಕ ಅಂದರೆ ಅಹಮದ್ ಪಟೇಲ್. ಅಹಮದ್ ಪಟೇಲ್ ಅವರು ಈಗ ಈ ಜಗತ್ತಿನಲ್ಲಿ ಇಲ್ಲ. ಅದು ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಮಟ್ಟದ ಹೊಡೆತ ಕೊಟ್ಟಿರ್ತಕ್ಕಂಥದ್ದು, ಅವರಿಗೆ ಒಂದು ರೀತಿ ಏಕಾಂಗಿಯ ಭಾವ ಕಾಡಿಸ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಅಹಮದ್ ಪಟೇಲ್ ಇದ್ದಿದ್ದೇ ಆದರೆ ಖಂಡಿತ ಡಿಕೆ ಶಿವಕುಮಾರ್ ಬೆನ್ನಿಗೆ ನಿಂತ್ಕೊಳ್ತಾ ಇದ್ರು ಅನ್ನೋದರಲ್ಲಿ ಎರಡು ಮಾತು ಇರಲಾರ್ದು. ಇದಲ್ಲದೆ ಈ ಹಿಂದೆ ಡಿಕೆ ಶಿವಕುಮಾರ್ ಸೋನಿಯಾ ಗಾಂಧಿ ಅವರ ಆಪ್ತ ಗೆಳತಿಯೂ ಆಗಿರ್ತಕ್ಕಂಥ ಅಂಬಿಕಾ ಸೋನಿ ಅವರನ್ನ ಭೇಟಿ ಮಾಡಿ ತಮ್ಮ ಒಂದು ಲಾಬಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅದು ವರ್ಕೌಟ್ ಆಗಲಿಲ್ಲ. ನೀವು ನೋಡ್ಬೋದು ವೀಕ್ಷಕರೇ, ಮೊನ್ನೆ ಅಷ್ಟೇ ಹದಿನಾಲ್ಕನೇ ತಾರೀಕು ಕಳೆದ ನಂತರ, ಬಿಹಾರ ಎಲೆಕ್ಷನ್ ರಿಸಲ್ಟ್ ಕಳೆದ ನಂತರ ಹದಿನೈದನೇ ತಾರೀಕು ಕಪಿಲ್ ಸಿಬಲ್ ಅವರ ಪುಸ್ತಕದ ಬಿಡುಗಡೆ ಇತ್ತು. ಅಲ್ಲಿ ಡಿಕೆ ಶಿವಕುಮಾರ್ ಕೂಡ ಹೋಗಿದ್ರು. ಆದರೆ ಆಶ್ಚರ್ಯ ಅಂತಂದ್ರೆ ಅಲ್ಲಿ ಡಿಕೆ ಶಿವಕುಮಾರ್ ಅಕ್ಷರಶಃ ಅಪ್ಪಟ ಏಕಾಂಗಿಯಾಗಿದ್ರು. ಸಿದ್ದರಾಮಯ್ಯನವರು ಕೂಡ ಅಲ್ಲಿದ್ರು. ಆದರೆ ಅವ್ರ ಹಿಂದೆ ಸಿದ್ದರಾಮಯ್ಯನವರ ಬೆನ್ನಿಗೆ ಜಾರ್ಜ್, ಮಹಾದೇವಪ್ಪ, ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ ಸೇರಿದಂತೆ ಬೈರತಿ ಸುರೇಶ್ ಸೇರಿದಂತೆ ಸಚಿವರ ದಂಡೆ ಇತ್ತು. ಆದರೆ ಡಿಕೆ ಶಿವಕುಮಾರ್ ಜೊತೆಗೆ ಯಾರೂ ಇರಲಿಲ್ಲ. ಅಲ್ಲಿ ಅವರು ಒಬ್ಬಂಟಿಯಾಗೇ ಇದ್ರು. ಇತ್ತ ಕಡೆ ಹೈಕಮಾಂಡ್ ನಾಯಕರು ಕೂಡ ಯಾರೂ ಮಾತಾಡಿಸ್ಲಿಲ್ಲ, ಯಾರೂ ಅವರಿಗೆ ಆದ್ಯತೆಯನ್ನು ಕೊಡಲಿಲ್ಲ. ಇತ್ತ ಕಡೆ ರಾಜ್ಯ ನಾಯಕರು ಕೂಡ ಯಾರು ಬೆನ್ನಿಗೆ ಇರಲಿಲ್ಲ ಅನ್ನುವಂಥದ್ದು ದೊಡ್ಡ ಮಟ್ಟದ ಚರ್ಚೆಯಾಗಿ ಕಾಣಿಸ್ತಾ ಇತ್ತು. ನಿಮಗೆ ಒಂದು ವಿಚಾರ ಅಥವಾ ಒಂದು ಪ್ರಶ್ನೆ ಹುಟ್ಕೋಬಹುದು, ಇಲ್ಲಿ ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಬೆನ್ನಿಗೆ ನಿಂತಿರ್ತಕ್ಕಂಥ ನಾಯಕರು, ಶಾಸಕರು, ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡಿ. ಡಿಕೆ ಶಿವಕುಮಾರ್ ಡೆಲ್ಲಿಗೆ ಹೋದಾಗ ಈ ತರಹದ ಮುಖ್ಯಮಂತ್ರಿ ಸ್ಥಾನವನ್ನು ಕೇಳಿಕೆ ಇಲ್ಲಿಂದ ಪ್ರತಿನಿಧಿಸುವಂತಹ ಯಾವ ನಾಯಕರು ಡಿಕೆ ಶಿವಕುಮಾರ್ ಜೊತೆಗೆ ಹೋಗಲಿಲ್ಲ. ಚಲುವರಾಯಸ್ವಾಮಿ ಡಿಕೆ ಶಿವಕುಮಾರ್ ಬೆನ್ನಿಗೆ ನಿಂತಿರ್ತಕ್ಕಂಥವ್ರು ಅವರು ಹೋಗಲಿಲ್ಲ. ಮಾಗಡಿ ಬಾಲಕೃಷ್ಣ ಅವರೂ ಕೂಡ ಯಾವುದೇ ರೀತಿಯ ಪ್ರಯತ್ನವನ್ನ ಡೆಲ್ಲಿಗೆ ಮಾಡಲಿಲ್ಲ. ಈ ತರಹದ ಸಾಕಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಬಹಳ ಆಪ್ತರಾಗಿದ್ದರು, ಅವರು ಕೂಡ ಅವ್ರ ಜೊತೆಗೆ ಹೋಗಲಿಲ್ಲ. ಅಷ್ಟೇ ಯಾಕೆ, ಸಾರಿಗೆ ಸಚಿವ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಡಿಕೆ ಶಿವಕುಮಾರ್ ಅವರ ಜೊತೆಗೆ ಬಹಿರಂಗವಾಗಿ ಎಲ್ಲೂ ಕೂಡ ಈ ಲಾಬಿನಲ್ಲಿ ಕಾಣಿಸ್ಕೊಂಡಿಲ್ಲ. ಇನ್ನುಳಿದಂತೆ ಈ ಕುಣಿಗಲ್ ರಂಗನಾಥ್ ಅಥವಾ ಈ ತಿಪಟೂರು ಶಾಸಕರು ಅಥವಾ ಚನ್ನಗಿರಿಯ ಬಸವರಾಜ್ ಶಿವಗಂಗಾ ಇವರೆಲ್ಲ ಬರೀ ಜೊತೆಗೆ ಮಾಜಿ ಸಂಸದರು ಆಗಿರ್ತಕ್ಕಂಥ ಎಲ್ ಶಿವರಾಮೇಗೌಡ ಇವರೆಲ್ಲ ಡಿಕೆ ಶಿವಕುಮಾರ್ ಎದುರುಗಡೆ ಜೈ ಜೈ ಉದೋ ಉದೋ ಅಂತ ಹೇಳೋರೆ ಹೊರತು ಇವರಿಂದ ದೊಡ್ಡ ಮಟ್ಟದ ಸಪೋರ್ಟ್ ಹೈಕಮಾಂಡ್ ಲೆವೆಲಲ್ಲಿ ಸಿಗೋದಂತೂ ಸಾಧ್ಯ ಇಲ್ಲ. ಇವ್ರಿಗೆ ಕಟ್ಕೊಂಡು ಡಿಕೆ ಶಿವಕುಮಾರ್ಗೆ ಅಂತ ದೊಡ್ಡ ಮಟ್ಟದ ಲಾಭ ಏನು ಆಗೋದಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸುಸ್ಪಷ್ಟವಾಗಿದೆ.
ಹೀಗೆ ಎಲ್ಲ ಕಡೆಯಿಂದಲೂ ಕೂಡ ಒಂದು ರೀತಿ ಏಕಾಂಗಿಯಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ತಡಬಡಿಸ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅವರು ಮೊನ್ನೆ ಡೆಲ್ಲಿಗೆ ಹೋಗಿ ಮೂರು ದಿನ ಕಾದಿದ್ದಾಗ ನಾನು ಹೇಳದಂತೆ ಯಾವ ಬೆಂಬಲಿಗರು ಹೋಗಲಿಲ್ಲ. ಡಿಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತಿದ್ದು ಒಬ್ಬರೇ ಒಬ್ಬರು, ಅದು ಅವರ ಸ್ವತಃ ತಮ್ಮ ಮಾಜಿ ಸಂಸದಾಗಿರ್ತಕ್ಕಂಥ ಡಿಕೆ ಸುರೇಶ್. ಸಾಕಷ್ಟು ಒತ್ತಡವನ್ನು ಮಲ್ಲಿಕಾರ್ಜುನ ಖರ್ಗೆ ಮೇಲೆ ಹಾಕೋದಕ್ಕೆ ಅವರು ಪ್ರಯತ್ನ ಪಟ್ಟರು ಕೂಡ ಅದರಿಂದ ಯಾವುದೇ ಒಂದು ಪ್ರತಿಫಲ ಸಿಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇಲ್ಲ. ಅತ್ತ ಕಡೆ ಹೈಕಮಾಂಡ್ ಕೂಡ ಕೈ ಬಿಟ್ಬಿಟ್ಟಿದೆ. ಸೋನಿಯಾ ಗಾಂಧಿ ಅವರು ಹೆಲ್ತ್ ಇಶ್ಯೂಸ್ ಅನ್ನ ಹೇಳಿ ಡಿಕೆ ಶಿವಕುಮಾರ್ ಜೊತೆಗೆ ಭೇಟಿ ಆಗ್ತಾ ಇಲ್ಲ. ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ದಣದಿರೋ ಪರಿಣಾಮಕ್ಕೆ ಫಾರಿನ್ನಲ್ಲಿ ರೆಸ್ಟ್ ಮೋಡಲ್ಲಿರ್ತಕ್ಕಂಥದ್ದು. ಈ ಕಡೆ ಪ್ರಿಯಾಂಕಾ ಗಾಂಧಿ ಕೂಡ ರಾಬರ್ಟ್ ವಾದ್ರಾ ಜೊತೆಗೆ ರೆಸ್ಟ್ ಮೋಡ್ಗೆ ಹೋಗಿಬಿಟ್ಟಿದ್ದಾರೆ. ಈ ಕಡೆ ಖರ್ಗೆ ಅವರು ಏನೂ ಮಾತನಾಡದೇ ಇರತಕ್ಕಂಥ ಒಂದು ರೀತಿ ಬಾಯಲ್ಲಿ ಅಕ್ಕಿ ಕಾಳು ಹಾಕೊಂಡಿರ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿರ್ತಕ್ಕಂಥದ್ದು. ಈ ಹಂತದಲ್ಲಿ ಡಿಕೆ ಶಿವಕುಮಾರ್ ಒಬ್ಬಂಟಿಯಾಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಬೆನ್ನಿಗೆ ಶಾಸಕರ ಬೆಂಬಲವೂ ಇಲ್ಲ, ಈ ಕಡೆ ಅವರ ಬೆನ್ನಿಗೆ ನಿಂತ್ಕೊಂಡು ಅವ್ರಿಗೋಸ್ಕರ ಲಾಬಿ ಮಾಡುವಂಥ ಹೈಕಮಾಂಡ್ ನಾಯಕರು ಇಲ್ಲ. ಹೋಗಲಿ, ತನ್ನ ಒಂದು ವರ್ಚಸ್ಸನ್ನೇ ಬಳಸಿ ನಾನು ಒಂದು ಈ ಚೇರನ್ನ, ಮುಖ್ಯಮಂತ್ರಿ ಕುರ್ಚಿಯನ್ನ ಕೇಳೋಣ ಅಂತ ಅಂದ್ರೆ ಅವರಿಗೆ ಬೆನ್ನಿಗೆ ಅಂಟಿಕೊಂಡು ಕಳ್ಳನಂತೆ ಇಣುಕು ಹಾಕ್ತಾ ಇರ್ತಕ್ಕಂಥ ಅವರ E D, C B I ಕೇಸುಗಳು ಅವರ ಕಾಲನ್ನ ಅವರನ್ನ ಹಿಡಿದು ಬೆನ್ನೆ ಹಿಂದಕ್ಕೆ ಎಳಿತಾ ಇರ್ತಕ್ಕಂಥದ್ದು. ಇಂಥ ಹಂತದಲ್ಲಿ ಅಕ್ಷರಶಃ ಡಿಕೆ ಶಿವಕುಮಾರ್ ಒಬ್ಬಂಟಿಯಾಗಿದ್ದಾರೆ, ಏಕಾಂಗಿಯಾಗಿದ್ದಾರೆ ಅನ್ನುವಂಥದ್ದು ಸುಸ್ಪಷ್ಟವಾಗ್ತಾ ಇದೆ. ಸದ್ಯಕ್ಕೆ ಒಬ್ಬಂಟಿಯಾಗಿರ್ತಕ್ಕಂತಹ ಡಿಕೆ ಶಿವಕುಮಾರ್, ಏಕಾಂಗಿಯಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಕನಕಪುರದ ಬಂಡೆಯೇ ಹೌದು. ಅವರ ಮೇಲೆ ಇರ್ತಕ್ಕಂಥ ಏನೇ ಆರೋಪಗಳಿದ್ರೂ ಒಬ್ಬ ರಾಜಕಾರಣಿಯಾಗಿ, ಪ್ರಭಾವಿ ರಾಜಕಾರಣಿಯಾಗಿ, ಅದರಲ್ಲೂ ಸಮರ್ಥವಾಗಿ ಕಾಂಗ್ರೆಸ್ ಪಕ್ಷವನ್ನ ಜಯದ ಕಡೆ ಮುನ್ನಡೆಸುವಲ್ಲಿ ಅವರ ಒಂದು ಸಾಧನೆಯನ್ನ ನಾವು ಅಲ್ಲಗಳೆಯೋ ಹಾಗಿಲ್ಲ. ನಾನು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಾ ಆಗಬಾರ್ದಾ, ಆದರೆ ಸರಿನಾ ಆದರೆ ತಪ್ಪ, ಈ ವಿಚಾರಕ್ಕೆ ಚರ್ಚೆಗೆ ಹೋಗೋದಿಲ್ಲ, ಅದು ನನ್ನ ಪರಿಧಿಗೂ ಬರೋದಿಲ್ಲ, ಅದು ಈ ರಾಜ್ಯದ ಜನತೆಗೆ ಬಿಟ್ಟಿದ್ದು. ಆದರೆ ಒಬ್ಬ ರಾಜಕಾರಣಿಯಾಗಿ ಈ ಹಂತದಲ್ಲಿ ದಶಕಗಳ ಗಟ್ಟಲೆ ಒಂದು ಪಕ್ಷಕ್ಕೆ ದುಡಿದೂ ಕೂಡ ಇವತ್ತು ಅವರು ಏಕಾಂಗಿಯಾಗಿ ಒಬ್ಬಂಟಿಯಾಗಿ ಇರ್ತಕ್ಕಂಥದ್ದು ಅದು ಅವರ ರಾಜಕಾರಣದ ಅನಿವಾರ್ಯ ಪರಿಸ್ಥಿತಿಗೆ ಒಂದು ಕಾರಣ ಆಗುತ್ತೆ. ಲಂಕೇಶ್ ಅವರು ಹೇಳ್ತಾರೆ, ಖ್ಯಾತ ಪತ್ರಕರ್ತ ಪಿ ಲಂಕೇಶ್ ಅವರು, ರಾಜಕಾರಣ ಅನ್ನುವಂಥದ್ದು ಕೇವಲ ಹಣ ಮತ್ತು ಅಧಿಕಾರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ, ಅದರ ಪ್ರಭಾವ ಸಮಯ ಸಮಯಕ್ಕೂ ಬದಲಾಗ್ತಾ ಇರುತ್ತೆ, ಸಂದರ್ಭಾನುಸಾರ ಬದಲಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಈಗ ಡಿಕೆ ಶಿವಕುಮಾರ್ ಅವರಿಗೆ ಆ ತರಹದ ಅಧಿಕಾರ ಹಿಡಿಯುವ ಸಂದರ್ಭ ಇಲ್ಲದೆ ಇರ್ಬೋದು. ಹಾಗಾಗಿ ಡಿಕೆ ಶಿವಕುಮಾರ್ಗೆ ಈಗ ಇರ್ತಕ್ಕಂಥ ಒಂದೇ ಒಂದು ದೊಡ್ಡ ಆಪ್ಷನ್ ಏನು ಅಂತಂದ್ರೆ ಅದು ತಾಳ್ಮೆಯಿಂದ ಕಾಯುವಂಥದ್ದು. ಹಾಗಾಗಿ ಈಗ ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಡಿಕೆ ಶಿವಕುಮಾರ್ ಕಾಯಬೇಕಾಗಿದೆ. ಅದರ ನಂತರ ಅವರ ಆಟ ಮತ್ತೆ ಶುರುವಾಗಲಿದೆ. ಎಸ್ ವೀಕ್ಷಕರೇ, ಡಿಕೆ ಶಿವಕುಮಾರ್ ಅವರ ರಾಜಕೀಯದ ಪಯಣ ಮತ್ತು ಅವರು ಈಗ ಒಬ್ಬಂಟಿಯಾಗಿರೋದು ಯಾಕೆ ಅನ್ನೋದ್ರ ಕುರಿತಂತೆ ಇವತ್ತಿನ ಎಕ್ಸ್ಪ್ಲೈನರ್ನಲ್ಲಿ ನಾನು ಹೇಳಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ, ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ focus TV.
M L ಎಗೆ ಇಂಟ್ರೆಸ್ಟ್ ತಗೊಂಡಿಲ್ಲ, ಯಾರು ಮಂತ್ರಿ ತಗೊಂಡಿಲ್ಲ, ಅದೆಲ್ಲ ಲಿಸ್ಟ್ ಕೊಡಬೇಕು ಅಂತೇಳಿ ನನಗೆ ಡೆಲ್ಲಿಯಿಂದ ಕೇಳಿದ್ದಾರೆ. ಇವತ್ತು ನಾಳೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಕೆಲವ್ರಿಗೆ ಇಂಟ್ರೆಸ್ಟ್, ಕೆಲವ್ರಿಗೆ ಅಧಿಕಾರ ಮಾತ್ರ ಬೇಕು. ಈ ಕಾಂಗ್ರೆಸ್ ಕಚೇರಿ ದೇವಸ್ಥಾನ ಅನ್ನೋದು ಕೆಲವರು ಮರ್ತು ಬಿಟ್ಟಿದ್ದಾರೆ. ಏನ್ ಮಾಡಕ್ಕಾಗ್ತದೆ? ಅದಕ್ಕೆ ನಾನೆಲ್ಲ ಉತ್ತರ ಕೊಡೋದು ಡೆಲ್ಲಿಯವರೇ ಟೈಮಲ್ಲಿ ಅಲ್ಲಿ ಯಾರು ಇದ್ರ ಬಗ್ಗೆ ಕಾಂಗ್ರೆಸ್ ಅವರ ಕ್ಷೇತ್ರದಲ್ಲಿ ಕಚೇರಿನ ಕಟ್ಟಲಿಕ್ಕೆ ಆಸಕ್ತಿ ಇಲ್ಲ, ಅವ್ರಿಗೆ ಡೆಲ್ಲಿಯವರೇ ಟೈಮಲ್ಲಿ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.